ಓಂ ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ, ಕಾಮಾಕ್ಷಿ ಆಸ್ಟ್ರಾಲಜಿಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನಕ್ಷತ್ರ ಮಂತ್ರಗಳ ಬಗ್ಗೆ ಮುಂದುವರೆದ ಭಾಗ ಈ ದಿನ ತಿಳಿಸ್ತೇನೆ. ನಿಮಗೆ ಇದು ಏನೋ ಒಂದು ಹೇಳಿದರೆ ಅಂತ ಅನಿಸ್ಬೋದು, ಖಂಡಿತ ಇಲ್ಲ. ಇದು ಅತ್ಯಂತ ಮುಖ್ಯವಾದಂತಹ ವಿಚಾರ. ಇಲ್ಲಿ ಬರುವಂತಹ ಈ ಬೀಜ ಮಂತ್ರಗಳನ್ನು ನಾನು ಈ ಹಿಂದೆ ಬರೆದಿದ್ದೆ. ಹಿಂದೆ ಹದಿನೆಂಟು ಬೀಜ ಮಂತ್ರಗಳನ್ನು ಬರೆದಿದ್ದೆ. ಈಗ ಉಳಿದ ಒಂಬತ್ತು ಬೀಜ ಮಂತ್ರಗಳನ್ನು ಇಲ್ಲಿ ಬರೆದೀನಿ. ಒಟ್ಟು ಇಪ್ಪತ್ತೇಳು ಬೀಜ ಮಂತ್ರಗಳು. ಈ ಬೀಜ ಮಂತ್ರಗಳನ್ನು ನೀವು ಯಾವುದೇ ಹೋಮಗಳನ್ನು ಮಾಡಿಸಿರಿ, ನವಗ್ರಹ ಹೋಮ, ನವಚಂಡಿಕಾ ಹೋಮ, ದುರ್ಗಾ ಹೋಮ ಮತ್ತು ಇತರೆ ಗಣಹೋಮ, ಹೀಗೆ ಯಾವ ಹೋಮಗಳನ್ನು ಮಾಡಿದರೂ ಕೂಡ ಈ ಮಂತ್ರಗಳನ್ನು ಹೇಳಿಬಿಟ್ಟು ಹವಿಸ್ಸನ್ನು ಹಾಕ್ತಾರೆ. ಆ ಈ ಮಂತ್ರಗಳಲ್ಲಿ ಅಷ್ಟೊಂದು ಪ್ರಬಲವಾದಂತಹ ಶಕ್ತಿ ಇದೆ. ಕಾರಣ ಇಷ್ಟೇ, ಚಂದ್ರನಿಂದ ಸಾಕಷ್ಟು ತೊಂದರೆಗಳು ಉಂಟಾಗುತ್ತೆ. ಚಂದ್ರ ನಿಮಗೆ ಅನಿಸ್ಬೋದು, ನಂದು ಮೇಷರಾಶಿ, ನಂದು ವೃಷಭ ರಾಶಿ, ನಂದು ರೋಹಿಣಿ ಮಿಥುನ ರಾಶಿ ಹೀಗೆ ಅಂತೇಳಿ. ಆದರೆ ಹಾಗಲ್ಲ. ಯಾವ ರಾಶಿಗಳಲ್ಲೇ ಇರಲಿ ಚಂದ್ರ ಕೂತಿರುವಂತಹ ಸ್ಥಿತಿ ಯಾವುದು ಅನ್ನೋದನ್ನು ನೋಡ್ಕೊಂಬಿಟ್ಟು ದೋಷಗಳು ಹೇಗೆ ಬರ್ತವೆ ಅಂತೇಳಿ ತಿಳ್ಕೊಬೇಕು. ಕೇವಲ ಇತರೆ ಗ್ರಹಗಳಿಂದ ದೋಷಗಳನ್ನು ನೋಡ್ಬೋದು, ಆದರೆ ಚಂದ್ರನಿಂದ ನೋಡುವಂಥದ್ದು ಸ್ವಲ್ಪ ಕಠಿಣ ಆಗುತ್ತೆ. ಸಾಕಷ್ಟು ದೋಷಗಳಿವೆ, ಅದನ್ನು ಮುಂದೆ ಹೇಳ್ತೀನಿ ನಾನು, ಯಾವ್ಯಾವ ರೀತಿ ಜೋ ದೋಷಗಳು ಬರ್ಬೋದು, ಯಾವ್ಯಾವ ರೀತಿ ತೊಂದರೆಗಳು ಉಂಟಾಗುತ್ತೆ ಅನ್ನೋದು. ಅದಕ್ಕೆ ಈ ಹಿಂದೆ ಹದಿನೆಂಟು ನಕ್ಷತ್ರಗಳವರೆಗೆ ಮಂತ್ರಗಳನ್ನು ತಿಳಿಸಿದ್ದೆ. ಈಗ ಉಳಿದ ಒಂಬತ್ತು ನಕ್ಷತ್ರಗಳ ಬಗ್ಗೆ ನಾವು ಗಮನ ಹರಿಸೋಣ. ಜ್ಯೇಷ್ಠ ನಕ್ಷತ್ರದ ತನಕ ಹೇಳಿದ್ದೆ. ಈಗ ಮೂಲ ನಕ್ಷತ್ರದಿಂದ ಪ್ರಾರಂಭ ಮಾಡೋಣ. ಮೂಲ ನಕ್ಷತ್ರ ಇದನ್ನೆಲ್ಲ ನಾನು ಮತ್ತೆ ಹೇಳಲಿಕ್ಕೆ ಹೋಗಲ್ಲ, ಇದು ಇಲ್ಲೇ ಇರುತ್ತೆ, ನಿಮಗೆ ಹೇಗೂ ಗೊತ್ತಿದೆ, ಹಿಂದೆ ಹಿಂದೆ ಕೂಡ ನಾನು ತಿಳಿಸಿದ್ದೆ. ಹಾಗಾಗಿ ನೇರವಾಗಿ ಮೂಲ ನಕ್ಷತ್ರಕ್ಕೆ ಬರುವಂತಹ ನಕ್ಷತ್ರ ಮಂತ್ರ ಓಂ ಪ್ರಜಾದೀಪಾಯೈ ವಿದ್ಮಹೇ ಮಹಾಪ್ರಜಾದೀಪಾಯೈ ಧೀಮಹಿ ತನ್ನೋ ಮೂಲ ಪ್ರಚೋದಯಾತ್. ಈ ರೀತಿ ಮ ಬಂದರೆ ಬೀಜ ಮಂತ್ರ ಓಂ ನಿರ್ತಯೇ ನಮಃ. ಬರೀ ಓಂ ನಿರ್ತಯೇ ನಮಃ ಅಂದರೂ ಸಾಕು, ಅಥವಾ ಓಂ ಪ್ರಜಾ ಇಷ್ಟು ಉದ್ದ ಮಂತ್ರ ಹೇಳಿದರೂ ಸಾಕು, ಎರಡೂ ಒಂದೇ ಆಗುತ್ತೆ. ಇನ್ನು ಪೂರ್ವಾಷಾಢ ನಕ್ಷತ್ರಕ್ಕೆ, ಪೂರ್ವಾಷಾಢ ನಕ್ಷತ್ರದಲ್ಲಿ ಜನಿಸಿದವರಿಗೆ ಓಂ ಸಮುದ್ರ ಕಾಮಾಯೈ ವಿದ್ಮಹೇ ಮಹಾಬೀಜತಾಯೈ ಧೀಮಹಿ ತನ್ನೋ ಪೂರ್ವಾಷಾಢ ಪ್ರಚೋದಯಾತ್ ಬಂದರೆ ಬೀಜ ಮಂತ್ರ ಓಂ ಆದ್ರಾಭ್ಯೋ ನಮಃ ಅಂತ ಬರುತ್ತೆ. ಇನ್ನು ಉತ್ತರಾಷಾಢ ನಕ್ಷತ್ರದಲ್ಲಿ ಜನಿಸಿದವರಿಗೆ ಓಂ ವಿಶ್ವದೇವಾಯ ವಿದ್ಮಹೆ ಮಹಾಷಾಢಾಯ ಧೀಮಹಿ ತನ್ನೋ ಉತ್ತರಾಷಾಢ ಪ್ರಚೋದಯಾತ್. ಹೀಗೆ ಬಂದರೆ ಮೂರು ಬೀಜ ಮಂತ್ರ ಓಂ ವಿಶ್ವದೇವಿಭ್ಯೋ ನಮಃ ಈ ರೀತಿ ಬರುತ್ತೆ. ನಂತರ ಶ್ರವಣ ನಕ್ಷತ್ರದಲ್ಲಿ ಯಾರು ಜನಿಸಿದಾರೋ ಅವರಿಗೆ ಓಂ ಮಹಾಶ್ರೇಷ್ಠಾಯೈ ವಿದ್ಮಹೆ ಪುಣ್ಯಶ್ಲೋಕಾಯ ಧೀಮಹಿ ತನ್ನೋ ಶ್ರವಣ ಪ್ರಚೋದಯಾತ್. ಈ ರೀತಿ ಬಂದರೆ ಬೀಜ ಮಂತ್ರ ಓಂ ವಿಷ್ಣುವೇ ನಮಃ. ಇನ್ನು ಧನಿಷ್ಠ ನಕ್ಷತ್ರದಲ್ಲಿ ಯಾರು ಜನಿಸಿದಾರೋ ಅಂಥವರಿಗೆ ಧನಿಷ್ಠ ನಕ್ಷತ್ರದಲ್ಲಿ ಜನಿಸಿದವರಿಗೆ ಓಂ ಅಗ್ರನಾಥಾಯ ವಿದ್ಮಹೆ ವಸುಪ್ರೀತಾಯ ಧೀಮಹಿ ತನ್ನೋ ಸರ್ವಿಷ್ಟ ಪ್ರಚೋದಯಾತ್. ಈ ರೀತಿ ಬಂದರೆ ಬೀಜ ಮಂತ್ರ ಓಂ ನಮೋ ಭಗವತೆ ವಾಸುದೇವಾಯ. ಇನ್ನು ಶತಭಿಷ ನಕ್ಷತ್ರದಲ್ಲಿ ಯಾರು ಜನಿಸಿದಾರೋ ಅವರಿಗೆ ಓಂ ಭೇಷಜಾಯ ವಿದ್ಮಹೆ ವರುಣದೇಹಾಯ ಧೀಮಹಿ ತನ್ನೋ ಶತಭಿಷ ಪ್ರಚೋದಯಾತ್ ಅಂತ ಬಂದರೆ ಬೀಜ ಮಂತ್ರ ಓಂ ವರುಣಾಯ ನಮಃ ಅಂತ ಬರುತ್ತೆ. ಇನ್ನು ಪೂರ್ವಭಾದ್ರ ನಕ್ಷತ್ರದಲ್ಲಿ ಜನಿಸಿದವರಿಗೆ ಓಂ ತೇಜಸ್ಕರಾಯ ವಿದ್ಮಹೆ ಅಜರಕಪಾದಾಯ ಧೀಮಹಿ ತನ್ನೋ ಪೂರ್ವ ಪ್ರೋಷ್ಠಪಥ ಪ್ರಚೋದಯಾತ್. ಈ ರೀತಿ ಮಂತ್ರ ಬಂದರೆ ಬೀಜ ಮಂತ್ರ ಓಂ ಅಜೈಕಪಾದೇ ನಮಃ. ಉತ್ತರ ಭಾದ್ರ ನಕ್ಷತ್ರದಲ್ಲಿ ಯಾರು ಜನಿಸಿದಾರೋ ಅವರಿಗೆ ಓಂ ಅಹಿರ್ಬುಧ್ನಾಯ ವಿದ್ಮಹೆ ಪ್ರತಿಷ್ಠಾಪನಾಯ ಧೀಮಹಿ ತನ್ನೋ ಉತ್ತರ ಪ್ರೋಷ್ಠಪಥ ಪ್ರಚೋದಯಾತ್. ಈ ರೀತಿ ಮಂತ್ರ ಬಂದರೆ ಬೀಜ ಮಂತ್ರ ಓಂ ಅಹಿರ್ಬುಧನ್ಯಾಯ ನಮಃ. ಕೊನೆಯದಾಗಿ ಇನ್ನು ರೇವತಿ ನಕ್ಷತ್ರ. ಈ ರೇವತಿ ನಕ್ಷತ್ರಕ್ಕೆ ಓಂ ವಿಶ್ವರೂಪಾಯ ವಿದ್ಮಹೆ ಪೂಷ್ಣದೇಹಾಯ ಧೀಮಹಿ ತನ್ನೋ ರೇವತಿ ಪ್ರಚೋದಯಾತ್ ಅಂತ ಬಂದರೆ ಬೀಜ ಮಂತ್ರ ಓಂ ಪೂಷಣೆ ನಮಃ. ಈ ರೀತಿ ಮಂತ್ರಗಳು ಬರುತ್ತವೆ. ಇವುಗಳನ್ನು ನೀವು ಅಭ್ಯಾಸ ಮಾಡಿ. ಇನ್ನು ಚಂದ್ರನಿಂದ ಸಾಕಷ್ಟು ರೀತಿಯ ದೋಷಗಳು ನಮ್ಮ ಒದಗಿ ಬರುತ್ತವೆ. ಅದು ಯಾವ್ಯಾವ ರೀತಿಯ ದೋಷಗಳು ಅಂತಂದರೆ, ಒಂದು ವೃಶ್ಚಿಕ ರಾಶಿಯಲ್ಲಿ ಚಂದ್ರನಿದ್ದಾಗ ನೀಚನಾಗ್ತಾನೆ. ನೀಚನಾದಾಗ ಬುದ್ಧಿ ಮಂಕಾಗುತ್ತೆ. ಮಂಕಾದಾಗ ತಾನು ಏನು ಮಾಡ್ತೀನಿ ಅನ್ನೋದು, ತಾನು ಮಾಡ್ತಿರುವಂಥ ಕೆಲಸ ಸರಿ ಇದೆಯೋ ತಪ್ಪು ಅನ್ನೋದು ಆ ಅರಿವಿಗೆ ಬರುತ್ತೆ. ಆ ಕೆಲಸಗಳೆಲ್ಲ ಕೆಟ್ಟೋಗುತ್ತೆ. ಅದೊಂದು ರೀತಿಯ ದೋಷ. ಆದರೆ ಇನ್ನು ರವಿಯ ಜೊತೆ ಸೂರ್ಯ, ಸೂರ್ಯನ ಜೊತೆ ಚಂದ್ರ ಸೇರಿದಾಗ ಅದು ಅಮಾವಾಸ್ಯೆ. ಅಮಾವಾಸ್ಯೆ ಆದಾಗ ಆತನ ಮನಸ್ಸು ಕತ್ತಲು ಕವಿದಿರುತ್ತೆ. ಹಾಗ ಆಗಲೂ ಕೂಡ ಕೆಲಸ ಕಾರ್ಯಗಳು ಸರಿಯಾಗಿ ನೆರವೇರೋದಿಲ್ಲ. ಆವಾಗಲೂ ಕೂಡ ಈ ಮಂತ್ರಗಳು ನೆರವಿಗೆ ಬರುತ್ತವೆ. ಇನ್ನು ಚಂದ್ರನ ಜೊತೆ ರಾಹು ಕೇತುಗಳು ಸೇರಿದಾಗ ಅದು ಕೂಡ ಒಂದು ಗ್ರಹಣಾವಸ್ಥೆಯಾಗುತ್ತೆ. ಗ್ರಹಣಾವಸ್ಥೆಯಲ್ಲಿ ಕೂಡ ಮನುಷ್ಯನ ಚಟುವಟಿಕೆಗಳು ನಿರ್ಬಂಧಿಸಲ್ಪಡುತ್ತವೆ. ಆಗಲೂ ಕೂಡ ಮನುಷ್ಯ ಮುಂದುವರಿಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆವಾಗ ಈ ಮಂತ್ರಗಳು ಕೆಲಸಕ್ಕೆ ಬರುತ್ತೆ. ಅನಂತರ ಚಂದ್ರ ಷಷ್ಠಾಧಿ ಷಷ್ಟಮಾಧಿಪತಿ ಜೊತೆಯಲ್ಲಿದ್ದಾಗಲೂ ಕೂಡ, ಷಷ್ಠ ಅಷ್ಟಮಾಧಿಪತಿಗಳ ಜೊತೆ ಇದ್ದಾಗಲೂ ಕೂಡ ತೊಂದರೆಗಳು ಉಂಟಾಗುತ್ತೆ. ಹಾಗೆ ಚಂದ್ರ ಮಾರಕ ಅಥವಾ ಬಾಧಕಾಧಿಪತಿಗಳ ಜೊತೆಗಿದ್ದಾಗಲೂ ಕೂಡ ತೊಂದರೆಗಳು ಕಾಣಿಸಿಕೊಳ್ಳುತ್ತೆ. ಇವೆಲ್ಲ ಜಾತಕದಲ್ಲಿ ನಿಮಗೆ ತಕ್ಷಣಕ್ಕೆ ಕಂಡುಬರೋದಿಲ್ಲ. ತೀಕ್ಷ್ಣವಾಗಿ ನೋಡಿದಾಗ ಮತ್ತು ಅದನ್ನು ಸರಿಯಾಗಿ ಬಿಡಿಸಿದಾಗ ಮಾತ್ರ ನಿಮಗೆ ಅರ್ಥ ಆಗುತ್ತೆ. ಹಾಗೆ ಚಂದ್ರನ ಚಂದ್ರ ಲಗ್ನದಿಂದ ಷಷ್ಠ, ಅಷ್ಟಮ, ವ್ಯಯ ಈ ಮೂರು ಸ್ಥಾನದಲ್ಲಿದ್ದಾಗಲೂ ಕೂಡ ಆವಾಗಲೂ ಕೂಡ ಈ ದೋಷ ಉಂಟಾಗುತ್ತೆ. ಆವಾಗಲೂ ಆಗಲೂ ಕೂಡ ಸಮೃದ್ಧಿ ಸಿಕ್ಕೋದಿಲ್ಲ. ಅನಂತರ ಚಂದ್ರ ಶನಿಯ ಜೊತೆ ಸೇರಿದಾಗಲೂ ಕೂಡ ಒಂದು ರೀತಿಯ ದೋಷ ಉಂಟಾಗುತ್ತೆ. ಕೆಲವರು ಪುನರಪು ದೋಷ ಅಂತ ಹೇಳಿ ನಿಮ್ಮನ್ನು ಭಯಪಡಿಸ್ತಾರೆ. ಆಗಲೂ ಕೂಡ ಈ ದೋಷದಿಂದ ಆ ಮನುಷ್ಯನ ಚಟುವಟಿಕೆ ನಿರ್ಬಂಧಿಸಲ್ಪಡುತ್ತದೆ. ಇನ್ನು ಚಂದ್ರ ರಾಶಿಯ ಸಂಧಿಯಲ್ಲಿದ್ದಾಗ, ಎರಡೂ ರಾಶಿಗಳ ಮಧ್ಯಭಾಗದಲ್ಲಿದ್ದಾಗ ಆಗಲೂ ಕೂಡ ಚಂದ್ರದೋಷ ಉಂಟಾಗುತ್ತೆ, ನಕ್ಷತ್ರ ದೋಷ ಬರುತ್ತೆ. ಆಗಲೂ ಕೂಡ ಮನುಷ್ಯನಿಗೆ ಸಹವಾಸಗಳು ಸರಿಯಾಗಿ ಸಿಕ್ಕೋದಿಲ್ಲ. ಅದರಿಂದ ಅವನಿಗೆ ಹಲವಾರು ತೊಂದರೆಗಳು ಉದ್ಭವಿಸ್ತವೆ. ಇನ್ನು ಚಂದ್ರನ ಮೇಲೆ ಕ್ರೂರ ಗ್ರಹಗಳ ದೃಷ್ಟಿ ಬಿದ್ದಾಗ, ಲಗ್ನದಿಂದ ಯಾವ ಗ್ರಹ ಕ್ರೂರವೋ ಆ ಕ್ರೂರ ಗ್ರಹದ ದೃಷ್ಟಿ ಚಂದ್ರನಲ್ಲಿ ಬಿದ್ದಾಗಲೂ ಕೂಡ ಮನಸ್ಸು ಚಂಚಲವಾಗಿ ಹರಿತವಾದ ವಿಚಾರಗಳನ್ನು ಮಾಡೋದಿಲ್ಲ. ಆಗ ಕೂಡ ಈ ಇಪ್ಪತ್ತೇಳು ಮಂತ್ರಗಳು, ಅಂದರೆ ನೀವು ಈ ಇಪ್ಪತ್ತೇಳು ಮಂತ್ರಗಳನ್ನಾದರೂ ಹೇಳ್ಕೋಬೋದು, ಈ ಇಪ್ಪತ್ತೇಳು ಮಂತ್ರಗಳನ್ನಾದರೂ ನೀವು ಹೇಳ್ಕೋಬೋದು. ಮೊದಲೇ ಹೇಳಿದೆ, ಎಲ್ಲ ಹೋಮ ಕಾರ್ಯಗಳಲ್ಲಿ ಮತ್ತು ಶಾಂತಿ ಮುಹೂ ಕಾರ್ಯಕ್ರಮದಲ್ಲಿ ಈ ಮಂತ್ರಗಳನ್ನು ಪಠಿಸ್ತಾರೆ. ಈ ಮಂತ್ರಗಳಲ್ಲಿ ಅಷ್ಟೊಂದು ಅದ್ಭುತವಾದಂತಹ ಶಕ್ತಿ ಇದೆ. ಈ ಮಂತ್ರಗಳನ್ನು ಕೇವಲ ಒಂಬತ್ತು ಸಾರಿ ಅಥವಾ ಹದಿನೆಂಟು ಸಾರಿ ಅಥವಾ ಇಪ್ಪತ್ತೇಳು ಸಾರಿ ಅಥವಾ ಐವತ್ನಾಲ್ಕು ಸಾರಿ ಅಥವಾ ನೂರ ಎಂಟು ಸಾರಿ ನಿಮಗೆ ಎಷ್ಟು ಹೇಳಲಿಕ್ಕೆ ಸಾಧ್ಯವೋ ಅಷ್ಟನ್ನು ನೀವು ಹೇಳಿದ್ರೂ ಸಾಕು. ಅದು ನಿಮ್ಮ ಈ ಗೊತ್ತಾಗದಂತಹ ದಂತೆ ಬರುವಂತಹ ಕೆಲವು ದುರ್ಘಟನೆಗಳನ್ನು ಇದು ತಡೆಯುವಂತಹ ಶಕ್ತಿ ಈ ಮಂತ್ರಗಳಲ್ಲಿದೆ. ಇವುಗಳನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸಿಕೊಂಡು ಪ್ರತಿದಿನ ಈ ಮಂತ್ರಗಳನ್ನು ಪಠಿಸಿದ್ದೇ ಆದಲ್ಲಿ ನೀವು ನಿಮ್ಮ ಜಾತಕಗಳನ್ನು ನಮಗೆ ಈ ತೊಂದರೆ ಆ ತೊಂದರೆ ಅಂಥೇಳಿ ತೋರಿಸ್ಕೊಳ್ಳೋ ತೋರಿಸ್ಕೊಳ್ಳುವಂಥ ಅವಶ್ಯಕತೆ ಇರೋದಿಲ್ಲ. ತನಗೆ ತಾನೇ ಅದು ಸರಿ ಹೋಗುತ್ತೆ. ಇದನ್ನು ಉಪಯೋಗಿಸ್ಕೊಳ್ಳಿ. ನೀವು ಇದರಿಂದ ಉಪಯೋಗವನ್ನು ಪಡೆದು ಧನ್ಯರಾಗಿ ಅಂತ ಹೇಳಿ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಬೇರೊಂದು ವಿಡಿಯೋ ಮೂಲಕ ನಿಮ್ಮನ್ನು ಭೇಟಿ ಮಾಡ್ತೇನೆ. ಅಲ್ಲಿವರೆಗೂ ನಮಸ್ಕಾರ.